ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಸರಳವಾದ ಒಂದು ಕಾಮದೇವಿದು ಅಂದರೆ ಕಾಮಿನಿ ದೇವಿದು ಸಂಭೋಗ ವಶೀಕರಣ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ತುಂಬ ಸರಳವಾಗಿದೆ. ಇದಕ್ಕೆ ಏನೆಲ್ಲ ಮಾಡಬೇಕು, ಹೇಗೆ ಮಾಡಬೇಕು, ವಿಧಿವಿಧಾನ ಏನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆ ವಿಧಿವಿಧಾನ ಏನೋ ತಿಳ್ಕೊಣ. ಇದನ್ನು ನೀವು ಮಂಗಳವಾರ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಂಗಳವಾರ ಮಾಡಬೇಕಾಗುತ್ತೆ. ಮಂಗಳವಾರ ಮಾಡಬೇಕಿದ್ರೆ ಮಂಗಳವಾರ ಬೆಳಿಗ್ಗೆಯಿಂದ ರಾತ್ರಿ 9 ಗಂಟೆ ಒಳಗೆ ಯಾವಾಗ ಬೇಕಿದ್ರೂ ಮಾಡ್ಬೋದು. ಇದನ್ನು ಮಾಡೋಕ್ಕೆ ಮುಂಚೆ ನೀವು ಮಂಗಳವಾರ ಸ್ನಾನ ಎಲ್ಲ ಮಾಡಿದ ಮೇಲೆ ಹೋಗಿ 3 ಮಾವಿನ ಎಲೆ, ಮಾವಿನ ಮರದ್ದು ಏನಿದೆಯೋ ಅದ್ರದ್ದು ಮೂರೇ ಮೂರು ಎಲೆ ತರಬೇಕಾಗಿರುತ್ತೆ. ಆ ಎಲೆ ತುಂಬ ಚೆನ್ನಾಗಿರೋದು ತರಬೇಕಾಗುತ್ತೆ. ನೀವು 3 ಮಾವಿನ ಎಲೆ ತಂದುಬಿಟ್ಟು ದೇವ್ರ ಮನೆಯಲ್ಲಿಟ್ಟು ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿ, ಆ ಎಲೆಗೂ ಪೂಜೆ ಮಾಡಿ, ಆಮೇಲೆ ಅದಕ್ಕೆ ರೆಡ್ ಪೆನ್ನಿಂದ, ಕೆಂಪು ಪೆನ್ನಿನಿಂದ ನಿಮಗೆ ಯಾರನ್ನ ವಶಿ ಮಾಡ್ಕೊಳ್ಬೇಕು ಅಂದರೆ ವಶೀಕರಣ ಮಾಡ್ಕೊಳ್ಬೇಕು ಅಂತಹವರ ಹೆಸರನ್ನು ಅದ್ರ ಮೇಲೆ ಫಸ್ಟ್ ಅವ್ರ ಹೆಸರು ಬರಿಬೇಕಾಗುತ್ತೆ. ಅದ್ರ ಕೆಳಗಡೆ ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರು ಬರಿಬೇಕಾಗುತ್ತೆ. ಅದೇ ಥರ 3 ಎಲೆ ಮೇಲೂ ಮಾಡಬೇಕಾಗುತ್ತೆ. ಫಸ್ಟು ಅವ್ರ ಹೆಸರು, ಕೆಳಗಡೆ ಪ್ಲಸ್ ಮತ್ತು ನಿಮ್ಮ ಹೆಸರು. 3 ಎಲೆಯಲ್ಲೂ ಬರೆದ ಆದ ಮೇಲೆ ನಾನಿವಾಗ ಏನು ಮಂತ್ರ ಕೊಡ್ತೀನೋ ಆ ಮಂತ್ರನ 1008 ಸಾರಿ ಜಪ ಮಾಡಬೇಕಾಗುತ್ತೆ. I mean ಹೇಳಬೇಕಾಗುತ್ತೆ. ಅದಕ್ಕೆ 1008 ಸಾರಿ ಹೇಳಾದ ಮೇಲೆ ಅದಕ್ಕೆ ಒಂದು ಸಾರಿ ಉಫ್ ಅಂತ ಊದಿ ಆದಮೇಲೆ ಆ 3 ಎಲೆನ ತಗೊಂಡೋಗ್ಬಿಟ್ಟು ಸ್ಮಶಾನದಲ್ಲಿ ಹೂತಾಕಿ ಬರಬೇಕಾಗುತ್ತೆ, ಇಲ್ಲ ಖಾಲಿ ಜಾಗದಲ್ಲಿ ಹೂತಾಕಿ ಬರಬೇಕಾಗುತ್ತೆ ಸ್ನೇಹಿತರೆ. ಆ ಎಲೆ ಮೇಲೆ ಕಾಣಬಾರ್ದು ಯಾವುದೇ ಕಾರಣಕ್ಕೂ. ಅದು ಮಣ್ಣೊಳಗೆ ಮುಚ್ಚಿರಬೇಕು. ಗುಂಡಿ ತೋಡಿ ಅದನ್ನ ಮುಚ್ಚಿಬಿಟ್ಟು ಬಂದುಬಿಡಿ. ನೀವು ಬಂದು ಮನೆ ಒಳಗಡೆ ಬರೋಕ್ಕೆ ಮುಂಚೆ ಕೈ ಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಆಮೇಲೆ ನೋಡಿ ನಿಮಗೆ ಚಮತ್ಕಾರ ಅನಿಸುತ್ತೆ. ಹೀಗೆಲ್ಲ ಚೇಂಜ್ ಆಯಿತಾ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ನಿಮಗೆ ಗೋಚರ ಆಗುತ್ತೆ. ಬನ್ನಿ, ಅದಕ್ಕೆ ಯಾವ ಮಂತ್ರ ಹೇಳಬೇಕು, ಆ ಮಂತ್ರ ನಿಮ್ಗೆ ಏನು ಹೇಳಿದ್ನೋ ಆ ಮಂತ್ರ ತಿಳಿಸ್ಕೊಡ್ತೀನಿ. 1008 ಸಾರಿ ಏನು ಹೇಳಿದ್ನೋ ಆ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಕಾಮದೇವಾಯೇ ಕಾಮವಶ್ಯಂ ಕಾರ್ಯೇ ಅಮ್ಮುಖಿ ಹೃದಯಂ ಸ್ತಂಭಾಯ ಸ್ತಂಭಾಯ ಮೋಹಾಯ ಮೋಹಾಯ ವಶಮಾನಯ್ಯ ಸ್ವಾಹ.
ಮಂತ್ರ ನಿಮಗೆ ಡಿಸ್ಪ್ಲೇ ಮೇಲೂ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಅದನ್ನು ಕರೆಕ್ಟಾಗಿ ಬರೀರಿ. ಏಕೆಂದರೆ ಉಚ್ಚಾರಣೆ ಕರೆಕ್ಟಾಗಿರಬೇಕು, ಎರಡನೇದು ಬರೆಯುವಾಗ ಪದಗಳು ಚೇಂಜ್ ಆಗಬಾರ್ದು ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ. ಓಂ ಕಾಮದೇವಾಯೇ ಕಾಮವಶ್ಯಂ ಕಾರ್ಯೇ ಅಮುಕಿ ಹೃದಯಂ ಸ್ತಂಭಾಯ ಸ್ತಂಭಾಯ ಮೋಹಾಯ ಮೋಹಾಯ ವಸಮಾನಯ್ಯ ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ಯಾರು ಬೇಕಾಗಿರ್ತಾರೋ ಅವ್ರ ಹೆಸರು ಸೇರಿಸ್ಕೊಂಡು ಈ ಮಂತ್ರನ ಹೇಳಿ ಅದನ್ನು ತಗೊಂಡೋಗಿ ಅಲ್ಲಿ ಬಿಟ್ಟು ಬನ್ನಿ ಸ್ನೇಹಿತರೆ. ನಿಮಗೆ ಆ ರಿಸಲ್ಟ್ ಗೊತ್ತಾಗುತ್ತೆ ಸ್ನೇಹಿತರೆ. 21 ದಿನದ ಒಳಗಡೆ ಅವರು ನಿಮ್ಮ ವಶ ಆಗಿರ್ತಾರೆ ಸ್ನೇಹಿತರೆ. ನೀವು ಅದೆಲ್ಲ ಕಾರ್ಯ ಮಂಗಳವಾರ ಮಾಡಿ ಬಂದ ಮೇಲೆ ಬೇರೆ ಟೈಮಲ್ಲಿ ಯಾವಾಗೇ ಫ್ರೀ ಇದ್ರೂ ಈ ಮಂತ್ರ 21 ದಿನ ನೀವು ಜಪ ಮಾಡ್ತಾ ಇರಿ ಸ್ನೇಹಿತರೆ. ದಿನಕ್ಕೆ ಅಟ್ಲೀಸ್ಟ್ ಒಂದು 21 ಸಾರಿ ಇಲ್ಲ 51 ಸಾರಿ 108 ಸಾರಿ ಎಷ್ಟಾಗುತ್ತೆ ಅಷ್ಟು ಜಪ ಮಾಡ್ತಾ ಇರಿ. ತುಂಬ ಒಳ್ಳೆಯದು ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಂಗಳವಾಗಲಿ ಸ್ನೇಹಿತರೆ.